ಹಿಡಿದ ಭಗವಂತ ಇರುತ್ತ.
ಸನ್ಶೈನ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ನಾವೇನು ಈ ವರ್ಷ ನಾವು ಪ್ರಾರಂಭ ಮಾಡಿದ್ದೀವಿ. ಅಕ್ಷರ ಅಭ್ಯಾಸವನ್ನು ಇವತ್ತು ನಾವು ಇಲ್ಲಿ ಇವತ್ತು ವಿಜೃಂಭಣೆಯಿಂದ ಇವತ್ತು ಇಲ್ಲಿ ಪೋಷಕರೆಲ್ಲ ಸೇರಿಕೊಂಡು
ಎಲ್ಲ ಪೋಷಕರು ನಮಗೆ ತುಂಬ ಪ್ರೋತ್ಸಾಹ ಕೊಟ್ಟು ಒಂದು ವಾರದಿಂದ ನಾವೇನು ಐಟಮ್ಸ್ ಹೇಳಿದ್ವಿ ಎಲ್ಲ ತೊಗೊಂಡು ಬಂದು.
ಸೊ ಸತತವಾಗಿ ನಾವು 100% ರಿಸಲ್ಟ್ ಕೊಡ್ತಾ ಬಂದಿದ್ದೀವಿ ICSEಯಲ್ಲಿ.
APS Little Sunshine International Pre ಸ್ಕೂಲಲ್ಲಿ ವಿದ್ಯಾಭ್ಯಾಸ ಮಾಡಿದ್ರು.
ಖುಷಿಯಾಗಿದೆ. APS ಸ್ಕೂಲಲ್ಲಿ ನಮ್ಮ ಫ್ಯಾಮಿಲಿ ಮಕ್ಕಳೆಲ್ಲರೂ ಇಲ್ಲೇ ಓದ್ತಾ ಇರೋದ್ರಿಂದ
ಎಲ್ಲ ಥರನೂ ಸಹಕಾರ ಕೊಡ್ತಾ ಇದ್ದಾರೆ.
ಚೆನ್ನಾಗಿ ವಿದ್ಯಾಭ್ಯಾಸ ಕೊಡ್ತಿದ್ದಾರೆ.
And the program, this Aksharabhyasa, has come very well.
ಅಮೃತ ಕುಡಿಸೋ ತಾಯಾಗಿ.
ತುಂಬ thanks principal ಸರ್ಗೆ ಹಾಗೆ ದೀಪು ಮ್ಯಾಮ್ಗೆ.
మా స్కూల్ మా బామ్మర్ది చదివిందంటే మేము స్కూల్ తిరిగి జాయిన్ అవుతుంది.
ಈ ಶಾಲೆ ನಮಗೆ ತವ್ರ ಮನೆ ಇದ್ದಂಗೆ. ಇದು ಲಾಸ್ಟ್ ಮೊಮ್ಮಗಳು. ಇದು ಓದಿದ್ಮೇಲೆ ನಮ್ಗೆ ಇನ್ನೂ ಸಂತೋಷ ಆಗುತ್ತೆ.
ನಮ್ಮ ಪೂರ್ವಜರು ಮಕ್ಕಳು ವಿದ್ಯಾವಂತರಾಗ್ಲಿ, ಉತ್ತಮವಾದಂತ ಶಿಕ್ಷಣ ಸಿಗ್ಲಿ, ಉತ್ತಮವಾದಂತ ಆಧ್ಯಾತ್ಮಿಕತೆ ಮತ್ತು ಧಾರ್ಮಿಕತೆಯು ಕೂಡ ಆ ಮಕ್ಕಳಲ್ಲಿ ಬೆಳಿಲಿ ಅಂತೇಳಿ ಅವರು ಶಾಲೆಗಳಿಗೆ ಹೋಗೋದಕ್ಕೂ ಮುನ್ನ ಪುಟ್ಟ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನ ಮಾಡಿಸ್ತಿದ್ರು. ಇದು ನಮ್ಮ ಪರಂಪರೆ ಆಗಿತ್ತು. ಇತ್ತೀಚಿನ ಆಧುನಿಕ ಯುಗದಲ್ಲಿ ಅವೆಲ್ಲವನ್ನು ಕೂಡ ನಾವು ಕಡಿಮೆ ಮಾಡಿದ್ವಿ. ಇತ್ತೀಚಿನ ದಿನಗಳಲ್ಲಿ ಮತ್ತೊಮ್ಮೆ ಕಾಲಚಕ್ರ ಹುರುಳಿದಂತೆ ನಮ್ಮ ಪೂರ್ವಜರು ಹಾಕಿಕೊಟ್ಟಿರುವಂತಹ ಅದೇ ಹಾದಿಯಲ್ಲಿ ಮುನ್ನಡೆಯೋದಕ್ಕೆ ನಾವೆಲ್ಲರೂ ಕೂಡ ಸಜ್ಜಾಗ್ತಾ ಇದ್ದೇವೆ. ಆ ಒಂದು ಧಾರ್ಮಿಕ ಆಚರಣೆಗಳನ್ನ ಪಾಲಿಸ್ತಿದ್ದೇವೆ ಅನ್ನೋದಕ್ಕೆ ಸಾಕ್ಷಿಯೇ ಅಕ್ಷರಾಭ್ಯಾಸ. ಅಕ್ಷರಾಭ್ಯಾಸ ಮಕ್ಕಳ ಮೇಲೆ ಗಾಢವಾದಂತ ಪರಿಣಾಮ ಬೀರುತ್ತೆ ಮತ್ತು ಅವರಿಗೆ ಒಂದು ರೀತಿಯಾಗಿ ನಮ್ಮ ಆಧ್ಯಾತ್ಮಿಕತೆ ಮತ್ತು ಶಿಕ್ಷಣಕ್ಕೂ ಕೂಡ ಒಳಿತಾಗುತ್ತದೆ ಅಂತೇಳಿ ಗುರುವರ್ಯರು ಮತ್ತು ಧಾರ್ಮಿಕ ಆಧ್ಯಾತ್ಮಿಕ ಚಿಂತಕರು ಆಗಿರುವಂತ ಲಕ್ಷ್ಮೀನಾರಾಯಣಾಚಾರ್ಯರವರು ತಿಳಿಸಿದರು. ಈ ಒಂದು ಅಕ್ಷರಾಭ್ಯಾಸ ಕಾರ್ಯಕ್ರಮ ಆನೇಕಲ್ ತಾಲೂಕಿನ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳ ಪೈಕಿ ಒಂದಾಗಿರುವಂತ ಅತ್ತಿಬೆಲೆ ಜಿಗಳ ರಸ್ತೆಯಲ್ಲಿರುವಂತ APS ಸಮೂಹ ಶಿಕ್ಷಣ ಸಂಸ್ಥೆಗಳ ಸಂಸ್ಥಾಪಕ ಕಾರ್ಯದರ್ಶಿ ಆಗಿರುವಂತ ಮುನಿರಾಜುರವರ ನೇತೃತ್ವದಲ್ಲಿ ಇದೀಗ APS ವಿದ್ಯಾಸಂಸ್ಥೆಯು ಮತ್ತೊಂದು ಮೈಲುಗಲ್ಲಿಗೆ ಸಾಕ್ಷಿಯಾಗಿದೆ. Little Sunshine International Pre School ಅನ್ನ ಇದೀಗ ಆರಂಭಿಸಿದೆ. ಈ ಒಂದು ಶಾಲೆಯ ಆರಂಭ ಮತ್ತು ಅಕ್ಷರಾಭ್ಯಾಸ ಕಾರ್ಯಕ್ರಮ ಜಂಟಿಯಾಗಿ ಆಯೋಜನೆಗೊಂಡಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಅಪಾರ ಸಂಖ್ಯೆಯಲ್ಲಿನ ವಿದ್ಯಾರ್ಥಿಗಳು ಮತ್ತು ಪೋಷಕರು ಕೂಡ ಭಾಗವಹಿಸಿದ್ದರು. ಆಧ್ಯಾತ್ಮಿಕ ಚಿಂತಕರಾದಂತಹ ಶ್ರೀ ಲಕ್ಷ್ಮೀನಾರಾಯಣಾಚಾರ್ಯರವರ ಈ ಒಂದು ಪೌರೋಹಿತ್ಯದಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ದ್ವಿತೀಯ ಪ್ರಹಾರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ವೈಶಾಖ ಮಾಸೆ ಕೃಷ್ಣ ಪಕ್ಷೆ ಅಶ್ವಿನಿ ನಕ್ಷತ್ರ.
ಗಂಡಸರ ಕೈಯನ್ನ ಹೆಂಗಸರು ಟಚ್ ಮಾಡ್ಕೊಳ್ಬೇಕು. ಶ್ರದ್ಧೆಯ ದೇಯಂ, ಅಶ್ರದ್ಧೆಯ ದೇಯಂ. ಅದಕ್ಕೆ ತುಂಬಾ ಸಂತೋಷವಾಗಿರುತ್ತೆ. ಸರಿಯಾಗಿ ವಚನದಿಂದ ಮಾಡಿದ್ರೆ ಫಲವೂ ಚೆನ್ನಾಗಿ ಸಿಗುತ್ತಂತೆ, ಕೊಟ್ಟೇ ಕೊಡ್ತಾರೆ ಅಂತೇಳಿ ಭಾವನೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ. ಇಲ್ಲಿ ಮೊದಲು ಮನೆಯೇ ಪಾಠಶಾಲೆ, ತಾಯಿಯೇ ಮೊದಲು ಗುರು, ತಂದೆ ಎರಡನೇ ಗುರು, ನಾವು ಮೂರನೇ ಗುರು. ದಯಮಾಡಿ ಎಲ್ಲ ಪೋಷಕರು ನೀವು ಬಿಗಿನಿಂಗ್ ಇಂದ ನೀವೇನು ಸಹಕಾರ, ಮೊನ್ನೆ ನಾವು ಒಂದು ಪ್ರೆಸ್ ಕೋರ್ಸ್ ಅನ್ನು ಸ್ಟಾರ್ಟ್ ಮಾಡಿದ್ವಿ, ತುಂಬಾ ಚೆನ್ನಾಗಿ ಸಹಕಾರ ಕೊಟ್ಟಿದ್ದೀರಾ. ಮತ್ತೆ ಪೋಷಕರು ನಮ್ಮ ಒಂದು ಇದನ್ನು ನೋಡಿ ತುಂಬಾ ಚೆನ್ನಾಗಿ ಅವರ ಒಂದು ಅನಿಸಿಕೆಯನ್ನ ಕಳಿಸಿದ್ದಾರೆ. ನಿಜವಾಗ್ಲೂ ನಮಗೆ ಬಹಳ ಖುಷಿಯಾಗಿದೆ ಆ ಒಂದು ವಿಷಯ. ಹಾಗೆ ಇನ್ನ ಬರ್ತಕ್ಕಂಥ ದಿನಗಳಲ್ಲೂ ಸಹ ನಿಮ್ಮ ಒಂದು ಸಹಕಾರ ಹೀಗೆ ಇರಬೇಕು ಮುಂದಿನ ದಿನಗಳಲ್ಲಿ. ಯಾಕಂದ್ರೆ ಒಂದು ಶಾಲೆ ಅಂದಮೇಲೆ.
ಹೌದು, ಹೀಗೆ ಪುಟ್ಟ ಮಕ್ಕಳು ತಮ್ಮ ಪೋಷಕರೊಂದಿಗೆ ಈ ಒಂದು ಅಕ್ಷರಾಭ್ಯಾಸ ಮತ್ತು little sunshine international pre school ನ ಆರಂಭೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಅತ್ತಿಬೆಲೆ ಜಿಗಳ ರಸ್ತೆಯಲ್ಲಿರುವಂತಹ ಎಪಿಎಸ್ ಸಮೂಹ ವಿದ್ಯಾಸಂಸ್ಥೆಗಳ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದಲ್ಲಿ ಎಪಿಎಸ್ ಸಮೂಹ ವಿದ್ಯಾಸಂಸ್ಥೆಗಳ ಸಂಸ್ಥಾಪಕ ಕಾರ್ಯದರ್ಶಿಯಾಗಿರುವಂತಹ ಡಿ ಮುನಿರಾಜುರವರು, ಹಾಗೆಯೇ ಧರ್ಮಪತ್ನಿ ಧರ್ಮರಾಜುರವರು ಹಾಗೂ ಇನ್ನಿತರೆ ಆಡಳಿತ ಮಂಡಳಿಯ ಎಲ್ಲ ಮುಖ್ಯಸ್ಥರು ಮತ್ತು ಶಿಕ್ಷಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಆ ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ಮತ್ತೊಮ್ಮೆ ನೋಡೋಣ ಬನ್ನಿ.
ಬೇರೆ ಏನೂ ಅಲ್ಲ, ಸಂಸ್ಕೃತದಲ್ಲಿ ವೇದ ಅಂದ್ರೆ ಕನ್ನಡದಲ್ಲಿ ಜ್ಞಾನ ಅಂತ. ಆ ಜ್ಞಾನವನ್ನ ದೊಡ್ಡ ಮಟ್ಟದಲ್ಲಿ ವಿಸ್ತಾರ ಒಂದು ಸಮುದ್ರದ ರೀತಿ ಇರ್ತಕ್ಕಂಥದ್ದು ಜ್ಞಾನ. ಆ ಜ್ಞಾನವನ್ನ ಬ್ರಹ್ಮದೇವರಿಗೆ ಬೋಧನೆ ಮಾಡಿದ ನಂತರ ಅದು ಬ್ರಹ್ಮದೇವರಲ್ಲಿ ಹೊರಟೋಗುತ್ತೆ. ಮತ್ತದು ಭೂಲೋಕಕ್ಕೆ ಬರಬೇಕು, ಜನಗಳಿಗೆ ಅನುಕೂಲವಾಗುವ ರೀತಿ ವಿದ್ಯೆ ಪ್ರದತ್ತವಾಗಬೇಕು ಅಂತೇಳಿ ತನ್ನ ಪತ್ನಿಯಾದ ಸರಸ್ವತಿಯ ಮೂಲಕ ಆಕೆಯನ್ನ ಅಧಿದೇವತೆ ಮಾಡಿ.
ವಿದ್ಯೆಯನ್ನ ಜನಗಳಿಗೆ ಹಂಚುವ ಕಾರ್ಯವನ್ನ ಬ್ರಹ್ಮದೇವರು ಮಾಡ್ತಾರೆ. ಆ ಇಡಿಯಾಗಿದ್ದಂತಹ ವೇದ ಸಾಮಾನ್ಯ ಜನರಿಗೆ ಅರ್ಥ ಆಗ್ತಿರ್ಲಿಲ್ಲ. ಅಂತಹ ಜ್ಞಾನ ಸಾಗರವನ್ನ ವೇದವ್ಯಾಸ ದೇವರು, ಏನು ನಾವು ಮಹಾಭಾರತ ಕಾಲದಲ್ಲಿ ಕೇಳ್ತೇವೆ, ವೇದವ್ಯಾಸ ದೇವರು ಅವರು ಅವುಗಳನ್ನು ವಿಭಾಗ ಮಾಡಿ ನಮಗೆ ಸುಲಭ ಮಾಡಿಕೊಟ್ರು. ಮೊನ್ನೆ ತಾನೇ, ಅಂದ್ರೆ ಇವತ್ತಿಗೆ ಸರಿಯಾಗಿ 15 ದಿನದ ಹಿಂದೆ ವೇದವ್ಯಾಸರ ಜಯಂತಿ. ಅಂಗೈತ ಆಯಾತ ಕಲಶಾಂ ಸಮಾಹಿತಾಃ ಆಯಾಂತ ದೇವ ಪೂಜಾರ್ಥಂ ದುರ್ವಿಕಾರಕಾಃ ಕಲಶಾಭಿಮಾನ ದೇವತಾಭ್ಯೋ ನಮಃ. ಅರ್ಘ್ಯಪಾದ್ಯಾದಿಕಂ ಸಮರ್ಪಯಾಮಿ. ಆ ತಂಬಿಗೆಯಲ್ಲಿರ್ತಕ್ಕಂಥ ನೀರನ್ನ ವ್ಯಾಸರು ಮತ್ತೆ ಸರಸ್ವತಿಯ ಪೂಜೆಯನ್ನ ಮಾಡಿ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಗಣಾನಾಂ ಗಣಪತಿ ತನ್ನೋ ಆದಿತ್ಯ ಪ್ರಚೋದಯಾತ್ ಮಂತ್ರೇಣ. ಓಂ ಭೂಃ ಓಂ ಭುವಃ ಓಂ ಸ್ವಃ ಭೂರ್ಭುವಃ ಸ್ವಃ ಮಹಾಗಣಪತಯೇ ನಮಃ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಶುದ್ಧೋದಕ ಸ್ನಾನಾತ್ ವಸ್ತ್ರಾತ್ ಸಮರ್ಪಯಾಮಿ. ಉಪವೀತಾತ್ ಸಮರ್ಪಯಾಮಿ. ದಿವ್ಯ ಪರಿಮಳಗಂಧಾಂತ ಶಿವಸುತಾಯ ವರದಮೂರ್ತಯೇ ನಮೋ. ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಅಂದ್ರೆ ಗಣಪತಿ ದೊಡ್ಡ ಹೊಟ್ಟೆ ಉಳ್ಳವನು, ಓರೆ ಸೊಂಡಿಲಿನವನು. ಅಂತಹ ಗಣಪತಿ ನೀವು ಕೋಟಿ ಸೂರ್ಯ ಸಮಪ್ರಭ, ಸೂರ್ಯ ಒಬ್ಬನಿಗೇನೆ ಇಷ್ಟು ಬೆಳಕು ಬರುತ್ತೆ, ಅಂತಹ ಕೋಟಿ ಸೂರ್ಯನ ಒಟ್ಟಿಗೆ ಉದಯಿಸಿದ್ರೆ ಎಷ್ಟು ಬೆಳಕು ಬರುತ್ತೋ ಆ ರೀತಿ ತೇಜೋಮಯವಾದವನು ನೀನು. ಮಂತ್ರಾಕ್ಷರ ತಲೆ ಮೇಲೆ ಹಾಕೊಳ್ಳಿ, ಪ್ರಸಾದ ತಲೆ ಮೇಲೆ ಹಾಕೊಳ್ಳಿ. ಹೂವನ್ನು ಕಟ್ಟಿಕೊಂಡು ಮನೆಗೆ ಹೋಗಿ ಕೊಡಬೇಕು, ತಲೆಯಲ್ಲಿ ಇಟ್ಕೊಳ್ಬೇಕು. ಶತಮಾನಂ ಭವತಿ ಶತಾಯು ಪುರುಷೋ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಧನಂ ಧಾನ್ಯಂ ಪಶುಂ ಬಹುಪೌತ್ರ ಲಾಭಂ ಬಹುಪುತ್ರ ಲಾಭಂ ಶತಸಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ನೀವು ಎತ್ತಿದ್ರೆ ಅರ್ಶಿನ ಕೊಂಬು ಮೇಲೆ ಹಾಕಿ. ಹಯಗ್ರೀವಾಯ ನಮಃ. ಧ್ಯಾಯಾಮಿ ಧ್ಯಾನ ರಾಶಯೇ ವೃದ್ಧ್ಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವೇದವ್ಯಾಸ ಧ್ಯಾಮಿ ಧ್ಯಾನಂ ಸಮರ್ಪಯಾಮಿ. ಸರಸ್ವತಿ ದೇವಿಯನ್ನು ಪ್ರಾರ್ಥನೆ ಮಾಡಿ. ವೇದವ್ಯಾಸರು ಹಯಗ್ರೀವ ದೇವರು ಬಂದಲ್ಲಿ ಕೂತಿದ್ದಾರೆ ಅಂತ ಮನಸ್ಸಿನಲ್ಲಿ ಭಾವನೆ ಮಾಡಿಕೊಳ್ಳಿ. ಅಸ್ಯ ಶ್ರೀ ವೇದವ್ಯಾಸ ಪ್ರಾರ್ಥಿತಾದ್ರ ಮಹಾಮಂತ್ರಸ್ಯ ಬ್ರಹ್ಮ ವಿಷ್ಣು ಮಹೇಶಶ್ಚ ಋಷಯಃ ಅರಿಶಿನ ಕೊಂಬಿನ ಮೇಲೆ ಅಕ್ಷತೆಯನ್ನು ಹಾಕಿ. ಕರೆಕ್ಟ್ ಮಾಡಿ. ಗಂಧ ಹಾಕಬೇಕಾದ್ರೆ ಹೆಂಡತಿ ಕೈ ಟಚ್ ಮಾಡ್ಕೊಳ್ಳಿ, ಮಗುನು ಟಚ್ ಮಾಡ್ಕೊಳ್ಳಿ. ಹಾಗಾಗಿ ನಿಮ್ಮಲ್ಲಿ ಗಂಧ ಇದ್ರೆ ಗಂಧ ಹಾಕಿ, ಗಂಧ ಇಲ್ಲ ಅಂದ್ರೆ ಅಕ್ಷತೆ ಹಾಕಿ ಅಂತ ಅರಿಶಿನವನ್ನು ಹಾಕಿ. ಮತ್ತೆ ಕುಂಕುಮ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಕುಂಕುಮ ಚೂರ್ಣಂ ಸಮರ್ಪಯಾಮಿ. ಈಗ ಪೂಜಾರ್ಥಂ ಪುಷ್ಪಾಣಿ ಸಹಿತಾಂ ಪುಷ್ಪಮಾಲಿಕಾಂ ಸಮರ್ಪಯಾಮಿ. ಹೂವನ್ನ ಹಾಕಿ. ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ, ಸತ್ಯಾಯ ನಮಃ, ಕೂರ್ಮಾಯ ನಮಃ, ವರಾಹಾಯ ನಮಃ, ಹರಯೇ ನಮಃ, ಕಲ್ಕಿನೇ ನಮಃ. ಸಪರಿವಾರ ಶ್ರೀಮದ್ ರಾಘವೇಂದ್ರ ಗುರುವಾಂತರ್ಗತ ಪೂಜೆ ಮಾಡಿ. ಓಂ ನೀವು ಹೇಳ್ಬಿಡ್ಬೋದು ಸರಸ್ವತಿಯೇ ನಮಃ ಅಂತ ಪ್ರತಿ ಸಾರಿ ಹೇಳ್ಕೊಂಡು ಹಾಕಿ. ಸರಸ್ವತಿಯೇ ನಮಃ, ಮತ್ಸ್ಯಾಯ ನಮಃ, ಓಂ ಶಿವಾನಂದಾಯ ನಮಃ, ಓಂ ಪುಸ್ತಕಹಸ್ತಾಯ ನಮಃ, ಮಹಾಪಾದನಾಶಿನ್ಯೇ ನಮಃ, ಮಹಾಶ್ರೇಯಾಯ ನಮಃ, ಓಂ ಮಾಲಿನ್ಯೇ ನಮಃ,
ಇನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಆಧ್ಯಾತ್ಮಿಕ ಚಿಂತಕರಾದಂತಹ ಲಕ್ಷ್ಮೀನಾರಾಯಣಾಚಾರ್ಯರು ನೆರೆದಿದ್ದಂತವರನ್ನ ಉದ್ದೇಶಿಸಿ ಮಾತನಾಡ್ತಾ ಅಕ್ಷರಾಭ್ಯಾಸದ ಮಹತ್ವದ ಬಗ್ಗೆ ಲಕ್ಷ್ಮೀನಾರಾಯಣಾಚಾರ್ಯರವರು ವಿವರಿಸಿದ್ದು ಹೀಗೆ.
ವಿದ್ಯಾನಂದಾಯ ನಮಃ, ಓಂ ಸುರವಂದಿತಾಯ ನಮಃ, ಮಹಾಕಾಲ್ಯೇ ನಮಃ, ಓಂ ಮಹಾಪಾಪಾಪಾಟಾಯ ನಮಃ, ಮಹಾಕಾಲಾಯ ನಮಃ, ಮಹಾಯ ನಮಃ, ಓಂ ಶ್ವೇತಸ್ಥಾನ ಪೂಜಿತಾಯ ನಮಃ, ಓಂ ನೀಲಭುಜಾಯ ನಮಃ, ಓಂ ಚತುರ್ವರ್ಗ ಫಲಪ್ರದಾಯ ನಮಃ, ಓಂ ಚತುರಾನನ ಸಾಮ್ರಾಜ್ಯಾಯ ನಮಃ, ಓಂ ರಕ್ತಮಧ್ಯಾಯ ನಮಃ, ಓಂ ನಿರಂಜನ್ಯೇ ನಮಃ, ಓಂ ಹಂಸನಾಂ ಸಾಧನಾಯ. ಗುಗ್ಗುಲಂ ಧೂಪಂ ಸುಗಂಧಂ ಚ ಮನೋಹರಂ ಕಪಿಲಾಕಲ್ಪಯುಕ್ತಂ ಧೂಪೋಯಂ ಪರಿಗೃಹಾಯ ನಮಃ. ಶ್ರೀ ವೇದವ್ಯಾಸಾಯ ನಮಃ. ತಾಯಿ ಮತ್ತೆ ಇದನ್ನಿಟ್ಟಿದ್ದೀರಿ, ಅಲ್ಲಿ ಬೆಲ್ಲದಚ್ಚಿರಿ. ನಮಃ. ತುಲೋಪಹಾರ ನಿವೇದಯಾಮಿ. ಕಷ್ಟವನ್ನು ದೂರ ಮಾಡುವ ಶಕ್ತಿಯನ್ನು ನಮಗೆ ದೇವರು ಕೊಡ್ಬೇಕಂತೆ. ಪುತ್ರೋ ಮಂಗಳಂ ಗರುಡಧ್ವಜಃ ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನಿಯತಿ ಪ್ರದಾಯ ಜ್ಞಾನಪ್ರದಾಯ ವಿಬುಧಾಬುಧ ಸೌಖ್ಯ ದುಃಖ ಸಂತಾರಣಾಯ ವಿತತಾಯ ನಮೋ ನಮಸ್ತೆ. ಯಾ ದೇವಿ ಸರ್ವಭೂತೇಷು ವಿಷ್ಣುಮಾಯೇತಿ ಸಂಸ್ಥಿತಃ ನಮಸ್ತೆ. ಎಲ್ಲರಿಗೆ ಮಕ್ಕಳಿಗೆ ಮತ್ತೆ ಮನೆಯವರಿಗೆ ಮಂಗಳಾರತಿ ತೋರಿಸಿ. ಅದಾದ್ರೆ ಅದನ್ನ ಪಕ್ಕಕ್ಕಿಡಿ.
ಹೀಗಿಟ್ಕೊಳ್ಬೇಕು. ಪುಷ್ಪ ಅಂಜಲಿ, ಹೂವಿನಿಂದ ತುಂಬಿರ್ತಕ್ಕಂಥ ಬೊಗಸೆ ಅಂತೇಳಿ, ಪುಷ್ಪ ತುಂಬಿರ್ತಕ್ಕಂಥ ಅಂಜಲಿ, ಪುಷ್ಪಾಂಜಲಿ. ಕಿಂ ತದ್ವಿಷ್ಣೋರ್ಪರಮಾಹೋ ಕಾದದ್ಯುಕ್ತಿಂ ಪರಾಯಣಂ ಏಕೋ ಯದ್ದಾರದ್ದೇವಾರೇಶ್ ದೇವಸುತೆ ಉಪೇದಾತು ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಭಾವಾಯ ಶ್ರೀ ರಾಘವೇಂದ್ರ ಗುರುವಾಂತರ ಸರಸ್ವತಂತರ್ಗತ ಭಾರತ ಪುರಾಣಾಂತರ್ಗತ ವೇದವ್ಯಾಸಾಯ ನಮಃ. ವೇದೋ ಯಸ್ಯಾಸ್ಯ ಕಮಲ ಗಲಿತಂ ವಾಂಗ್ಮಯ ಮಾ ಅಮೃತಂ ಸತ್ಯಂ ಜಗತ್ ಪಿಬ. ಅಂದ್ರೆ ಮಾತು ಬಲ್ಲವನಿಗೆ ರೋಗವಿಲ್ಲ, ಊಟ ಬಲ್ಲವನಿಗೆ ಜಗಳವಿಲ್ಲ. ಈ ನಮ್ಮ ಜಗತ್ತಿನಲ್ಲಿ ಆಂಜನೇಯ ಸ್ವಾಮಿಗಿಂತ ವಾಕ್ಚಾತುರ್ಯ ಇರತಕ್ಕಂಥ ದೇವರು ಯಾರೂ ಇಲ್ಲವಂತೆ. ಅತ್ಯಂತ ಚಾಣಾಕ್ಷದಿಂದ ಮಾತಾಡ್ತಕ್ಕಂಥ ಹಿಂದಿ ಬರೀತೀವಿ, ಬೇರೆ ಬೇರೆ ಭಾಷೆಗಳಿದ್ದೀರಿ. ಹಾಗಾಗಿ ನಿಮ್ಮ ನಿಮ್ಮ ಭಾಷೆಯಲ್ಲಿ ಶ್ರೀಕಾರ ಬರ್ಸ್ಲಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ಸಂಸ್ಕೃತ ಶ್ರೀಕಾರವನ್ನೇ ಬರೆಸ್ತಿದ್ದೇನೆ.
ಶ್ರೀ ವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ತದ್ವಿಷ್ಣೋಯ ಪರಮಂ ಪದಂ ಸದಾ ಪಶ್ಯಂತಿ ಸೂರಯಃ ದಿವಚಕ್ರಾಸಂ ತತ್ವಿಷ್ಟಾಸು ಮನ್ಯಮೋಜಾಕ್ಷಿಪಾಸಂ ತತ್ವಮಿಂದದೆ ವಿಷ್ಣೋರ್ಸರ್ವಸ್ಯಾಪ್ತೆ ಸರ್ವದೃಷ್ಟೇ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತೆ.
ಕಾರ್ಯಕ್ರಮದ ರೂವಾರಿಗಳಾಗಿದ್ದಂತ ಎಪಿಎಸ್ ಸಮೂಹ ವಿದ್ಯಾಸಂಸ್ಥೆಗಳ ಸಂಸ್ಥಾಪಕ ಕಾರ್ಯದರ್ಶಿ ಡಿ ಮುನಿರಾಜುರವರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಮಾತನಾಡ್ತಾ, ಇದೀಗ Little Sunshine International Pre School ಮತ್ತು ಅಕ್ಷರಾಭ್ಯಾಸ ಕಾರ್ಯಕ್ರಮದ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಒಂದು ನಮ್ಮ ಒಂದು APS ವಿದ್ಯಾಸಂಸ್ಥೆಯಲ್ಲಿ ಇವತ್ತು ಏನು ಸನ್ಶೈನ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ನಾವೇನು ಈ ವರ್ಷ ನಾವು ಪ್ರಾರಂಭ ಮಾಡಿದ್ದೀವಿ. ಆ ಒಂದು ಪ್ರಾರಂಭೋತ್ಸವದಲ್ಲಿ ಮೊದಲಿಗೆ ಇವತ್ತು ನಾವು ಏನು ವಿದ್ಯಾರಂಭಂ ಅಂತ ನಾವು ಅಕ್ಷರ ಅಭ್ಯಾಸವನ್ನು ಇವತ್ತು ನಾವು ಇಲ್ಲಿ ಇವತ್ತು ವಿಜೃಂಭಣೆಯಿಂದ ಇವತ್ತು ಇಲ್ಲಿ ಪೋಷಕರೆಲ್ಲ ಸೇರಿಕೊಂಡು ಎಲ್ಲರೂ ನಮ್ಮ ಒಂದು ಆಚಾರ್ಯವರ ಒಂದು ಸಾನ್ನಿಧ್ಯದಲ್ಲಿ, ಅವರ ಒಂದು ಪೌರೋಹಿತ್ಯದಲ್ಲಿ ಇವತ್ತು ಒಂದು ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ಬಂತು. ಎಲ್ಲ ಪೋಷಕರ ಅದಕ್ಕೆ ಸಹಕಾರ ಕೊಟ್ಟು ಆ ಒಂದು ಮಕ್ಕಳ ಒಂದು ಶ್ರೇಯಸ್ಸಿಗೋಸ್ಕರ ಎಲ್ಲ ಒಂದು ಪೂಜೆಯನ್ನು ಮಾಡಿದ್ದಾರೆ. ಅದೇ ಥರ ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಸಿಬ್ಬಂದಿ ವರ್ಗ ಆಗಿರ್ಬೋದು, ಮತ್ತು ಎಲ್ಲ ನಮ್ಮ ಒಂದು ಮಾಧ್ಯಮ ಮಿತ್ರರಾಗಿರ್ಬೋದು, ಎಲ್ಲರೂ ಇನ್ ಟೈಮ್ಗೆ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ನಮ್ಮ ಒಂದು APS ಕುಟುಂಬದ ಪರವಾಗಿ ಎಲ್ಲರಿಗೂ ಮತ್ತೊಮ್ಮೆ ನಾನು ಒಂದು ಸ್ವಾಗತ ಮತ್ತು ಅಭಿನಂದನೆಗಳನ್ನು ಮತ್ತು ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ನಮ್ಮ ಒಂದು ಶಾಲೆ ಈಗಾಗಲೇ ನಾವು APS ಶಾಲೆ ಅಂತ ನಾವೇನು ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಅಂತ ನಾವೇನು ಮಾಡಿದ್ದೀವಿ, ಆ ಒಂದು ನಮ್ಮದು ಶಾಲೆ ಪ್ರಾರಂಭವಾಗಿ 2006ರಲ್ಲಿ ಪ್ರಾರಂಭ ಆಯಿತು. ಈ ಒಂದು ಶಾಲೆ ಪ್ರಾರಂಭವಾಗಿ ಈಗಾಗಲೇ ನಾವು 19 ವರ್ಷಗಳನ್ನು ಮುಗಿಸಿ 20ನೇ ವರ್ಷಕ್ಕೆ ನಾವು ಕಾಲನ್ನು ಇಡ್ತಾ ಇದ್ದೇವೆ. ಈಗಾಗಲೇ ನಾವು ICIC ಮತ್ತು ಇಂಟರ್ನ್ಯಾಷನಲ್ ಸನ್ಶೈನ್ ಇಂಟರ್ನ್ಯಾಷನಲ್ ಪ್ರೀ ಸ್ಕೂಲ್ ಅಂತೇಳಿ, ಮತ್ತು ಒಂದು ICIC 1ನೇ ತರಗತಿಯಿಂದ first standard to 10th standard ಇದೆ. ಅದೇ ಥರ ನಾವು PUC ನಮ್ಮಲ್ಲಿ ಸೈನ್ಸ್ ಮತ್ತು ಕಾಮರ್ಸು ಎರಡೂ ನಾವು ಪ್ರಾರಂಭ ಮಾಡಿದ್ದೀವಿ. ಈ ಒಂದು ಎಲ್ಲ ಸಂಸ್ಥೆಯಲ್ಲಿ ಸುಮಾರು 1600 ಜನ ಮಕ್ಕಳು ಈಗಾಗಲೇ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಅಲ್ಲಿ ನಾವು ಎಲ್ಲರಿಗೂ ನಾವು ಉತ್ತಮವಾದಂಥ ಒಂದು ವಿದ್ಯಾಭ್ಯಾಸನ ಕೊಟ್ಟು.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಇತರರು ಕೂಡ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಈ ಒಂದು ಅಕ್ಷರಾಭ್ಯಾಸ ಕಾರ್ಯಕ್ರಮದ ಮಹತ್ವದ ಬಗ್ಗೆ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಅತ್ತಿಬೆಲೆ ಪಬ್ಲಿಕ್ ಸ್ಕೂಲ್ನಲ್ಲಿ ಇವತ್ತು ಹಮ್ಮಿಕೊಂಡಿರುವ ಅಕ್ಷರಾಭ್ಯಾಸ ಕಾರ್ಯಕ್ರಮದಲ್ಲಿ ಮುನ್ರಾಜ್ ಸರ್ ಅವರು ಒಳ್ಳೆಯ ರೀತಿಯಿಂದ ಎಲ್ಲ ನಡೆಸ್ಕೊಡ್ತಾ ಇದ್ದಾರೆ. ಶಾಲಾ ಮಕ್ಕಳಿಗೆ ಈ ಥರ ಒಂದು ಅಕ್ಷರಾಭ್ಯಾಸದಿಂದ ಒಂದು ಉತ್ಸಾಹ ಮೂಡ್ತಾ ಇದೆ.
ಲಿಟಲ್ ಸನ್ಶೈನ್ ಇಂಟರ್ನ್ಯಾಷನಲ್ ಪ್ರೀ ಸ್ಕೂಲ್ನಲ್ಲಿ ನಡೆಸಿರುವಂತಹ ವಿದ್ಯಾರಂಭ ಪ್ರೋಗ್ರಾಮು ತುಂಬ ಚೆನ್ನಾಗಿ ಮೂಡ್ ಬಂತು. ಎಲ್ಲ ಪೋಷಕರು ನಮಗೆ ತುಂಬ ಪ್ರೋತ್ಸಾಹ ಕೊಟ್ಟು ಒಂದು ವಾರದಿಂದ ನಾವೇನು ಐಟಮ್ಸ್ ಹೇಳಿದ್ವಿ ಎಲ್ಲ ತೊಗೊಂಡು ಬಂದು ತುಂಬ ವಿಜೃಂಭಣೆಯಿಂದ ಮಾಡಿದ್ದೀವಿ. ಮತ್ತು ಯಾವುದೇ ಒಂದು ಮಗು ಕಲಿಕೆಗೆ ಮೊದಲನೇದು ನಾವು ಅಕ್ಷರಾಭ್ಯಾಸ ಕಲಿಸೋದೆ. ಸೊ ಅದನ್ನು ನಾವು ಈ ಸ್ಕೂಲಲ್ಲಿ ಕಲ್ಚರ್ ಅನ್ನೋದನ್ನ ಫಸ್ಟ್ ಸ್ಟಾರ್ಟಿಂಗ್ ಪಾಯಿಂಟ್ ಅಂತ ಇಟ್ಕೊಂಡು ನಾವು ಡಿಸಿಪ್ಲಿನ್, ಕಲ್ಚರ್ ಅನ್ನೋದೇ ಮೇಯ್ನ್ ಇಂಟೆನ್ಷನ್. ಸೊ ಆ ಕಲ್ಚರಿಂದಾನೇ ನಾನು ಸ್ಟಾರ್ಟ್ ಮಾಡಿದ್ದೀವಿ ವಿದ್ಯಾರಂಭ ಅನ್ನೋ ಪ್ರೋಗ್ರಾಮಿಂದ. ಸೊ ಬಂದಿರೋ ಎಲ್ಲ ಪೋಷಕರಿಗೂ ಧನ್ಯವಾದಗಳು. ಮತ್ತು ನನಗಿದೊಂದು ಚಾಲೆಂಜಿಂಗ್ ಟಾಸ್ಕ್.
ಸೊ ಸತತವಾಗಿ ನಾವು 100% ರಿಸಲ್ಟ್ ಕೊಡ್ತಾ ಬಂದಿದ್ದೀವಿ ICSEಯಲ್ಲಿ. ಪೋಷಕರಲ್ಲಿ ಒಂದು ವಿನಂತಿ ಏನಂದರೆ, ತುಂಬ ಚೆನ್ನಾಗಿದೆ ಕರಿಕ್ಯುಲಮ್, ತುಂಬ ಚೆನ್ನಾಗಿದೆ. ಸೊ ದಯವಿಟ್ಟು ಬಂದು, ಇನ್ನೂ ಸಮಯ ಇದೆ, ಅಡ್ಮಿಷನ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಆಡಳಿತ ಮಂಡಳಿ ಮತ್ತು ಪೋಷಕರು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
मेरा दो बच्चा इधर APS Attibele public school को डाला। इधर आके मेरे को अनुभव अच्छा देखने को मिला, अनुभव अच्छा फील हुआ इधर। और इधर इस पूजा में आके मेरे को खुशी हुआ, जो कि हम लोगों के तरफ में ओपनिंग टाइम में ऐसा पूजा नहीं होता है। एक सरस्वती पूजा होता है, वो भी फरवरी में होता है, लेकिन स्टार्टिंग टाइम में पूजा देख के खुशी हुआ।
ರಾಕೇಶ್ ಅಂತ, ನಮ್ಮದು ನೇಟಿವ್ ಕೋಲಾರ. ನಾನು ದೊಡ್ಡ ಮಗಳನ್ನ ಇಲ್ಲೇ ಸ್ಕೂಲಿಗೆ ಸೇರಿಸಿರೋದು. ಆ ಒಂದು ಇಂಪ್ರೂವ್ಮೆಂಟು, ಆ ಒಂದು dedication of teachers, APS school ಅಂದರೆ ನಮ್ಗೊಂಥರ ಫ್ಯಾಮ್ಲಿ ಇದ್ದಂಗೆ ಆಗಿದೆ. ನಮ್ಮ ಅಣ್ಣ ಮಗನೂ ಇಲ್ಲೇ ಓದ್ತಾ ಇರೋದು. ಆ ಡೆಡಿಕೇಶನ್ ಎಲ್ಲ ನೋಡಿ ಇವಾಗ ನಮ್ಮ ಚಿಕ್ಕ ಮಗುನ ಕೂಡ ವಿದ್ಯಾರಂಭ ಸನ್ಶೈನ್ಲಿ ಇಂಟರ್ನ್ಯಾಷನಲ್ ಸ್ಕೂಲ್ಗೆ ಇಲ್ಲೇ ಜಾಯಿನ್ ಮಾಡಿದ್ವಿ. ನಮಗೆ ತುಂಬ ಖುಷಿಯಾಗಿದೆ. APS ಸ್ಕೂಲಲ್ಲಿ ನಮ್ಮ ಫ್ಯಾಮ್ಲಿ ಮಕ್ಕಳೆಲ್ಲರೂ ಇಲ್ಲೇ ಓದ್ತಾ ಇರೋದ್ರಿಂದ ನಮಗೊಂದು APS ಅಂದರೆ ಒಂಥರ ಫ್ಯಾಮ್ಲಿ ಥರ ಆಗಿದೆ. ಅದಕ್ಕೆ ನಮ್ಮ ಚಿಕ್ಕ ಮಗುನ ಕೂಡ ಇಲ್ಲೇ ಸೇರಿಸಿದ್ವಿ. Thank you.
ದೊಡ್ಡ ಮಗನ್ನ ಫಸ್ಟು UKGಯಿಂದ ಇಲ್ಲೇ ಸೇರಿಸಿದ್ದೀವಿ. ಈಗ 6ನೇ ಕ್ಲಾಸ್ ಹೋಗ್ತಾ ಇದ್ದಾನೆ ICSEಯಲ್ಲಿ. ಈಗ ನೆಕ್ಸ್ಟು ನನ್ನ ಮಗಳನ್ನೂ LKGಗೆ ಇಲ್ಲೇ ಹಾಕಿದ್ದೀರಿ. ಪ್ರಿನ್ಸಿಪಲ್ ಸರು ಮುಂಚೆಯಿಂದನೂ ಚೆನ್ನಾಗೆಲ್ಲ ಸಹಕಾರ ಕೊಡ್ತಾ ಇದ್ದಾರೆ. ಅದೇ ಥರ ಎಜುಕೇಷನಲ್ಲೂ ಅಷ್ಟೇ, ನನ್ನ ಮಗನಿಗೂ ಅಷ್ಟೇ, ನನ್ನ ಮಗಳಿಗೂ ಅಷ್ಟೇ, LKGಯಿಂದನೂ ತುಂಬ ಚೆನ್ನಾಗಿ ಎಲ್ಲ ಸ್ಕೋರ್ ಮಾಡ್ತಾ ಇದ್ದಾಳೆ.
ಅದಕ್ಕೆ ಸ್ಕೂಲ್ ಪರವಾಗಿಲ್ಲ, ಎಲ್ಲ ಫಂಕ್ಷನಲ್ಲೂ ಎಲ್ಲ ಥರನೂ ಸಹಕಾರ ಕೊಡ್ತಾ ಇದ್ದಾರೆ.
PSC ಸ್ಕೂಲಲ್ಲಿ ಚೆನ್ನಾಗಿ ಮಗು ಇವತ್ತು LKG ಸೇರಿಸಿದ್ದೀರಿ, ಚೆನ್ನಾಗಿ ವಿದ್ಯಾಭ್ಯಾಸ ಕೊಡ್ತಿದ್ದಾರೆ. ಇನ್ನು ಇವತ್ತು ವರ್ಷ ವರ್ಷ ಈ ಥರ ಪೂಜೆ ಮಾಡಿ ಎಲ್ಲರಿಗೂ ಸುಖ ಸಂತೋಷ ಆರೋಗ್ಯ ಕೊಡಲಿ ಅಂತ ಬಯಸ್ತಿದ್ದೀವಿ.
We are searching here, we could not able to get the places. He has to study Kannada, that's why. So in Tamil Nadu, like in Hosur it is there, but here near is Attibele itself. So we have found that APS and Little Shine, now it has started. So we have joined him here. And the program, this Aksharabhyasa, has come very well.
We are searching for ICSE syllabus and we could not find any ICSE syllabuses in Hosur. And we found that APS has got a large institution and it is there for long years. And now recently they have started Sunshine International for ICSE alone. So I wanted to take up my kid with ICSE. So we have joined my kid in Sunshine International for this. Thank you for school and their.
ಕಾರ್ಯಕ್ರಮ ನಿಜ ತುಂಬಾನೇ ಖುಷಿ ಆಗ್ತಿದೆ. ನಾವೆಲ್ಲ ಹೋಗಿ ವರ್ಣ ಶೃಂಗೇರಿಯಲ್ಲಿ ಮಾಡಿಸ್ಬೇಕಾಗಿದ್ದನ್ನು ಇಲ್ಲೇ ಮಾಡಿಸ್ತಿದ್ದೀವಿ. ಸೊ ತುಂಬ ಖುಷಿ ಆಗ್ತಿದೆ ನೋಡಿ. ಒಬ್ಬರಿಗೆ ಮಾಡಿಸೋದಕ್ಕೆ ಬಂದು ಇಬ್ಬರಿಗೂ ಮಾಡಿಸಿದೀವಿ ನನ್ನ ಮಗ ಮಗಳಿಗೆ. ತುಂಬ thanks principal ಸರ್ಗೆ, ಹಾಗೆ ದೀಪು ಮ್ಯಾಮ್ಗೆ. ಮತ್ತು ಸನ್ಶೈನ್ ಇಂಟರ್ನ್ಯಾಷನಲ್ ಪ್ರೀ ಸ್ಕೂಲ್ ಇನ್ನೂ ತುಂಬ ಬೆಳೀಲಿ, ಹಾಗೆ ಇದನ್ನು ವಿದ್ಯಾಸಂಸ್ಥೆ ತುಂಬ ಬೆಳೀಲಿ. ಎಲ್ಲರಿಗೂ ಸ್ಟಾಫ್ ಎಲ್ಲರಿಗೂ ತುಂಬ thanks ಹೇಳೋದಕ್ಕೆ ಇಷ್ಟ.
స్కూల్ వచ్చేసింది మంచి స్కూల్, కాలేజ్ ప్రిన్సిపల్ అంతే అంతే గుడ్డు. మా స్కూల్ మా బామ్మర్ది చదివిందంటే మేము స్కూల్ తిరిగి జాయిన్ అవుతుంది. దానికి స్కూల్ బెస్ట్, టీచర్స్ అన్ని కోచింగ్లు బాగుంది.
APS Little Sunshine International Pre ಸ್ಕೂಲಲ್ಲಿ ವಿದ್ಯಾಭ್ಯಾಸ ಮಾಡಿದ್ರು, ತುಂಬ ಚೆನ್ನಾಗೇ ಮಾಡಿದ್ರು. Thank you.
APS స్కూల్లో ఈరోజు విద్యాభ్యాసం చేశారు, చాలా బాగా చేశారు. మాకు అందరికీ బాగా సంతోషంగా ఉంది. Thank you.
எஜுகேஷனுக்காக இவங்க ரொம்பவும் பண்ணியிருக்காங்க. ரொம்ப இது யூஸ்ஃபுல்லாக இருக்குது எல்லா சில்ட்ரன்ஸ்க்கும். அது மட்டும் இல்லாமல் லக்ஷ்மி தேவியோட கடாட்சத்தோட இவங்க எஜுகேஷன் தொடங்கினா அவங்களோட ஃபுல் ஸ்டடியுமே நல்லா வரும். அதனால இந்த கேர் எடுத்து இந்த குரூப் பண்ணது ரொம்ப யூஸ்ஃபுல்லாக இருக்குது. நாங்கள் இந்த எங்கள் குழந்தைய இந்த ஸ்கூலில் சேர்த்துனதுக்கு.
ಮಕ್ಕಳು ಎಲ್ಲ ಇಲ್ಲೇ ಓದ್ತಾ ಇರೋದು, ಮತ್ತು ಮೊಮ್ಮಕ್ಕಳು ಮೊಮ್ಮಕ್ಕಳು ಕೂಡ ಇಲ್ಲೇ ಓದಿಸ್ಬೇಕು ಅಂತ ನಮಗೆ ತುಂಬ ಆಸೆ ಇದೆ. ಇದು ನಮಗೆ ತವ್ರ ಮನೆ ಇದ್ದಂಗೆ, ಈ ಶಾಲೆ ನಮಗೆ ತವ್ರ ಮನೆ ಇದ್ದಂಗೆ. ಇದು ಲಾಸ್ಟ್ ಮೊಮ್ಮಗಳು, ಇದು ಓದಿದ್ಮೇಲೆ ನಮ್ಗೆ ಇನ್ನೂ ಸಂತೋಷ ಆಗುತ್ತೆ. ನಮ್ಮ ಪ್ರಿನ್ಸಿಪಾಲ್ ಸಾರು ಆರೋಗ್ಯವಾಗಿ ಚೆನ್ನಾಗಿರ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಅವ್ರು ಇನ್ನಷ್ಟು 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 ಮುಂದುವರಿಬೇಕು ಅನ್ನೋದೇ ನಮ್ಮ ಅಭಿಪ್ರಾಯ.
ಆಯಿತು, ತುಂಬ ಶ್ರಮ ಪಟ್ಟು ಚೆನ್ನಾಗಿ ಮಾಡಿದ್ರು. ಲಿಟಲ್ ಸನ್ ಇಂಟರ್ನ್ಯಾಷನಲ್ ಸ್ಕೂಲ್ ನಮಗೂ ಯಾವಾಗೂ ಸಿಕ್ಕಿದ್ದಿಲ್ಲ, ಇವಾಗ ನನ್ನ ಮಗಳಿಗೆ ಸಿಕ್ತು ಸರ್.
ಅಕ್ಷರಾಭ್ಯಾಸ ಪ್ರೋಗ್ರಾಮು ಯಾವ ಸ್ಕೂಲಲ್ಲೂ ನಾನು ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ಮಾಡಿಸಿರೋದು. ತುಂಬ ಖುಷಿ ಆಯಿತು. ನಮ್ಮ ಮಗುನ ಈ ಸ್ಕೂಲಿಗೆ ಸೇರಿಸಿರೋದಕ್ಕೆ ಪ್ರೌಡ್ ಮೂಮೆಂಟ್ ಇದೆ.
ಅದೇ ನಮ್ಮ ಹಿಂದೂ ಧರ್ಮ ಇವಾಗೆಲ್ಲ ನಮ್ಮ ತಾತ ಮುತ್ತಾತ ಅವ್ರ ಕಾಲದ ಇಂಚ ಮಾಡ್ಕೊಂಬರ್ತಾ ಇರೋದು. ಅದೇ ಈ ಥರ ಯಾವ ಸ್ಕೂಲಿಗೂ ಮಾಡಲ್ಲ.
ಇಲ್ಲೇ ಫಸ್ಟ್ ಫಸ್ಟ್ ನಮ್ಮ ಮಗ LKGನೂ ಇಲ್ಲೇ ಓದಿ ಫಸ್ಟು ನಮ್ಮ ಮಗಕ್ಕೆ ಮಾಡಿದ್ರು. ಇವಾಗ ಈತ ಇನ್ನೂ ಗ್ರ್ಯಾಂಡ್గా ಸಣ್ಣಗೆ ಮಾಡವ್ರೆ.
ಈ ಪೂಜಾ ಸಮಾರಂಭದಲ್ಲಿ ಈ ಎಲ್ಲ ವಿದ್ಯಾಭ್ಯಾಸ ಅನ್ನೋದು ನಮ್ಮ ಹಿಂದೂ ಸಂಸ್ಕೃತಿಯ ಒಂದು ಹಬ್ಬ ಆಗಿದೆ.
ಈ ಒಂದು ಕಾರ್ಯಕ್ರಮ ಧಾರ್ಮಿಕತೆಯಿಂದ ಕೂಡಿತ್ತು ಮತ್ತು ಮಕ್ಕಳಲ್ಲಿ ಆಧ್ಯಾತ್ಮಿಕತೆ ಮತ್ತು ಈ ರೀತಿಯಾದಂತಹ ಅಭ್ಯಾಸಗಳು ಮಕ್ಕಳ ಮೇಲೆ, ಆ ಒಂದು ಪುಟ್ಟ ಪುಟ್ಟ ಮೆದುಳುಗಳ ಮೇಲೆ ಗಾಢವಾದಂತಹ ಪರಿಣಾಮ ಬೀರುತ್ತೆ, ಅವರಿಗೆ ಆಲೋಚನಾ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ. ಈ ರೀತಿಯಾದಂತಹ ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಾದ್ರೆ ಖಂಡಿತವಾಗ್ಲೂ ಕೂಡ ಈ ಒಂದು ಸಮಾಜದ ಮೇಲೆ ಪರಿಣಾಮ ಬೀರುತ್ತೆ ಮತ್ತು ನಮ್ಮ ಧರ್ಮ, ನಮ್ಮ ಆಧ್ಯಾತ್ಮಿಕತೆ ಮತ್ತು ನಮ್ಮ ಪೂರ್ವಜರು ನಡೆಸಿಕೊಂಡು ಬಂದಂತ ಆ ಹಾದಿ ಎಲ್ಲರಿಗೂ ಕೂಡ ಸನ್ಮಾರ್ಗವನ್ನ ತೋರಿಸುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.